ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದಷ್ಟು ಕಾಳುಗಳನ್ನು ಸೇರಿಸ್ಕೊಂಡು ಹೈ ಪ್ರೋಟೀನ್ ಇರುವಂಥ ಒಂದು ರುಚಿಯಾದಂಥ ಮತ್ತು ಆರೋಗ್ಯಕರವಾದಂಥ ಒಂದು ದೋಸೆಯನ್ನು ಮಾಡಿ ನಿಮ್ಗೆ ತೋರ್ಸಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತವೆ ಮತ್ತು ಆರೋಗ್ಯಕ್ಕೂ ಭಾಳನ ಒಳ್ಳೆಯದು. ಇದನ್ನು ಅಡೈ ದೋಸೆ ಅಂತಲೂ ಕೂಡ ಕರೀತಾರೆ. ಈಗ ನಾನಿಲ್ಲಿ ಒಂದು ಕಪ್ಪನಷ್ಟು ಕಡಲೆಬೇಳೆಯನ್ನು ತೊಗೊಂಡಿನಿ, ಒಂದು ಕಪ್ಪನಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿನಿ. ಯಾವುದಾದ್ರೂ ಒಂದು ಕಪ್ಪನ್ನು ಅಳತೆಗೆ ತೊಗೊಳ್ರಿ, ಅದ ಕಪ್ಪಿನಿಂದ ಎಲ್ಲ ಕಾಳುಗಳನ್ನು ತೊಗೊಳ್ರಿ. ಮತ್ತು ಒಂದು ಕಪ್ಪಿನಷ್ಟು ನಾನಿಲ್ಲಿ ತೊಗರಿ ಬೇಳೆಯನ್ನು ಹಾಕ್ಕೊಂಡಿನಿ, ಒಂದು ಕಪ್ಪನಷ್ಟು ನಾನಿಲ್ಲಿ ಶೇಂಗಾ ಕಾಳನ್ನು ಹಾಕ್ಕೊಂಡಿನಿ, ಮತ್ತು ಒಂದು ಕಪ್ಪನಷ್ಟು ಹೆಸರು ಬೇಳೆ ಇರುತ್ತಲ್ಲ ಅದನ್ನು ಹಾಕ್ಕೊಂಡಿನಿ, ಮತ್ತು ಒಂದು ಕಪ್ಪನಷ್ಟು ನಾನಿಲ್ಲಿ ಅಲಸಂದಿ ಕಾಳು ಇರುತ್ತಲ್ಲ ಅಲಸಂದಿ ಕಾಳನ್ನು ಸೇರಿಸ್ಕೊಂಡಿನಿ. ಇದಲ್ದ ನೀವು ಇನ್ನೂ ಬೇರೆ ಬೇರೆ ಕಾಳುಗಳು ಇದ್ರೂ ಸೇರಿಸ್ಕೋಬೋದು, ಅಥವಾ ಇದ್ರೊಳಗೆ ಯಾವುದಾದ್ರೂ ಒಂದು ಕಾಳು ಇಲ್ಲ ಅಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಮತ್ತು ಒಂದು ಕಪ್ಪನಷ್ಟು ನಾನಿಲ್ಲಿ ಹೆಸರು ಕಾಳನ್ನು ಹಾಕ್ಕೊಂಡಿನಿ. ಇಷ್ಟೆಲ್ಲ ಕಾಳನ್ನು ಹಾಕ್ಕೊಂಡು ಈಗ ನೀವು ಯಾವ ಬಟ್ಲದಿಂದ ಇದನ್ನೆಲ್ಲ ತೊಗೊಂಡಿದ್ರಲ್ಲ ಅದ ಬಟ್ಲಿಂದ 4 ಬಟ್ಲನಷ್ಟು ರೇಷನ್ ಅಕ್ಕಿಯನ್ನು ಸೇರಿಸ್ಕೊಂಡಿನಿ. 4 ಬಟ್ಲಷ್ಟು ರೇಷನ್ ಅಕ್ಕಿಯನ್ನು ಸೇರಿಸ್ಕೊಂಡ್ರಿ ಅಂದ್ರೆ ಇದೆಲ್ಲ ಅಳತೆ ಕರೆಕ್ಟಾಗಿ ಬರ್ತೈತಿ. ನೋಡಿರಿ, ನಾನು ಒಂದು ಯಾವುದಾದ್ರೂ ನೀವು ಅಳತೆ ತೊಗೊಳ್ರಿ, ತೊಗೊಂಡು ಈ ರೀತಿಯಾಗಿ ಅಳತೆ ಮಾಡಾಕೊಂಡ್ರಿ ಅಂದ್ರೆ ದೋಸೆದು ಒಂದು ಹದ ಕರೆಕ್ಟಾಗಿ ಬರ್ತೈತಿ. ಮತ್ತೊಂದು ಕಾಲು ಚಮಚದಷ್ಟು ಅಥವಾ ಒಂದು ಅರ್ಧ ಚಮಚದಷ್ಟು ಮೆಂತ್ಯ ಕಾಳುಗಳನ್ನು ಸೇರಿಸ್ಕೊಳ್ರಿ. ಒಂದು 2 ಸ್ಪೂನಷ್ಟು ನಾನಿಲ್ಲಿ ಸಬ್ಬಕ್ಕಿಯನ್ನು ಸೇರಿಸ್ಕೊಂಡಿನಿ. ಸಬ್ಬಕ್ಕಿ ಸೇರಿಸೋದ್ರಿಂದ ದೋಸೆ ಸ್ವಲ್ಪ ಸಾಫ್ಟಾಗಿ ಬರ್ತೈತಿ. ಎಲ್ಲನೂ ಈ ರೀತಿ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ನೀವು ಯಾವುದಾದ್ರೂ ಒಂದು ಬೌಲ್ ತೊಗೊಂಡು ಡೈರೆಕ್ಟಾಗಿ ಅದರೊಳಗನೆ ಹಾಕ್ಕೋಬೋದು. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈ ರೀತಿ ಒಂದು ತಾಟೊಳಗೆ ಹಾಕ್ಕೊಂಡು ತೋರಿಸೀನಿ. ಈಗ ಇದನ್ನು ರಾತ್ರಿ ಎಲ್ಲ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ನೀವು ಬೆಳಗ್ಗೆ ದೋಸೆ ಮಾಡ್ತೀನಿ ಅಂದ್ರೆ ರಾತ್ರಿ ನೆನೆಯೋದಕ್ಕೆ ಹಾಕ್ಕೊಂಬಿಡ್ರಿ. ಸಾಯಂಕಾಲ ದೋಸೆ ಮಾಡ್ತೀನಿ ಅಂತಂದ್ರೆ ಬೆಳಗ್ಗೆ ನೆನೆಸ್ಕೊಂಡು ರಾತ್ರಿ ದೋಸೆ ಮಾಡ್ಬೋದು. ಅದು ಆಮೇಲೆ ಇದನ್ನು ಫರ್ಮೆಂಟೇಷನ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಈಗ ಇದನ್ನು ಒಂದೆರಡು ಸಲ ಚಲೋ ತಂಗ ತೊಳ್ಕೊಂಡು ಆನಂತರ ನೆನೆ ಹಾಕೊಳೋದಕ್ಕೆ ಬಿಟ್ಬಿಡ್ರಿ. ನೋಡಿರಿ, ನಾನು ಒಂದೆರಡು ಸಲ ಇದನ್ನು ಚಲೋ ತಂಗ ತೊಳೆದೀನಿ. ತೊಳೆದು ಮುಚ್ಚಿ ರಾತ್ರಿ ಎಲ್ಲ ನೆನೆಯೋದಕ್ಕೆ ಬಿಟ್ಬಿಡ್ರಿ. ಈಗ ನೋಡಿರಿ, ಬೆಳಗ್ಗೆ ಇದೆಲ್ಲ ಚಲೋ ತಂಗ ನೆಂದೈತಿ. ಕಾಳುಗಳೆಲ್ಲ ಮತ್ತು ಅಕ್ಕಿ ಎಲ್ಲ ಚಲೋ ತಂಗ ನೆಂದಾವು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಇದನ್ನೆಲ್ಲ ಸೇರಿಸ್ಕೊಳ್ರಿ. ಒಂದೆರಡು ಒಬ್ಬೆ ಆಗೈತೆ ನಂದಿದ್ದು. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ಮತ್ತು ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ಹಾಕ್ಕೊಂಡಿನಿ, ಒಂದು 4 ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ. ಮತ್ತು ಸ್ವಲ್ಪ ಕಾಳುಗಳಿರುತ್ತಲ್ಲ, ಸ್ವಲ್ಪ ಡೈಜೆಷನ್ ಆಗಲಿ ಅಂತ ಒಂದು ಅರ್ಧ ಚಮಚದಷ್ಟು ನಾನೆಲ್ಲ ಜೀರಿಗೆಯನ್ನು ಸೇರಿಸ್ಕೊಂಡಿನಿ. ಮತ್ತೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಚಲೋ ತಂಗ ನುಣ್ಣಗೆ ನೀವು ದೋಸೆ ಎಲ್ಲ ಹೆಂಗೆ ಹಿಟ್ಟು ಹೆಂಗೆ ರುಬ್ಕೊಂಬರ್ತಿರಲ್ಲ ಅದೇ ರೀತಿ ನುಣ್ಣಗೆ ರುಬ್ಕೊಂಡು ಇದನ್ನು ಒಂದು ಪಾತ್ರೆಗೆ ತಕ್ಕೊಳ್ರಿ. ಇದು ಒಂದು 2 ಒಬ್ಬೆ ಆಗಿತ್ತಲ್ಲ, ನಾನು 2 ಒಬ್ಬೆನೂ ಈ ರೀತಿಯಾಗಿ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿನಿ. ಮತ್ತು ಮಿಕ್ಸಿ ಜಾರೊಳಗೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಅದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇದು ದೋಸೆ ಹಿಟ್ಟಿನ ಹದಕ್ಕೆ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಭಾಳ ದಪ್ಪನೂ ಅಲ್ಲ, ಭಾಳ ತೆಳ್ಳಗೂ ಅಲ್ಲ, ಆ ರೀತಿಯಾಗಿ ಒಂದು ಹದವಾಗಿ ಇದನ್ನು ಹಿಟ್ಟನ್ನು ಕಲಸ್ಕೋಬೇಕಾಕೈತಿ. ನೋಡಿರಿ, ಈ ರೀತಿಯಾಗಿ ಕಲಸ್ರಿ. ಮತ್ತು ಇದಕ್ಕೆ ಯಾವುದೇ ಅಡುಗೆ ಸೋಡದ ಅವಶ್ಯಕತೆ ಕೂಡ ಇಲ್ಲ, ನೀವು ಹಾಕ್ಕೊಂಡದಕ್ಕೂ ಹೋಗಬೇಡ್ರಿ. ಈಗ ಒಂದು ನಾನ್ ಸ್ಟಿಕ್ ತವಾ ತೊಗೊಂಡಿನಿ, ಚಲೋ ತಂಗ ಕಾದೈತಿ. ಅದಕ್ಕೊಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಒಂದು ಟಿಶ್ಯೂ ಪೇಪರಿಂತ್ರ ಎಲ್ಲ ಒರೆಸ್ಕೊಂಡು ನಂತರ ದೋಸೆ ಹಾಕ್ರಿ. ಅಂದ್ರೆ ದೋಸೆ ಭಾಳ ಕ್ರಿಸ್ಪಿ ಆಗ್ತವೆ ಮತ್ತು ಕಲರ್ ಕೂಡ ಚಲೋ ಬರ್ತಾವೆ. ನೋಡಿರಿ, ಈ ರೀತಿ ದೋಸೆಗಳನ್ನು ಹಾಕ್ಕೊಳ್ರಿ. ನಿಮ್ಗೆ ದಪ್ಪ ಬೇಕು ಅಂತಂದೆ ಅಂದ್ರೆ ದಪ್ಪ ಹಾಕ್ಕೊಳ್ರಿ, ಮತ್ತು ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಬೇಕಾದರೂ ಹಾಕ್ಕೊಳ್ರಿ. ಮತ್ತು ಇದ್ರ ಮೇಲೆ ನೀವು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಮತ್ತು ಕ್ಯಾರೆಟು ಮತ್ತು ಕೊತ್ತಂಬರಿ ಅದು ಬೇಕಾದ್ರೂ ಹಾಕ್ಕೊಬೋದು. ನಾರ್ಮಲ್ಲಾಗಿ ಈ ರೀತಿ ಪ್ಲೇನ್ ದೋಸೆ ಕೂಡ ಮಾಡ್ಕೋಬೋದು, ಮಸಾಲೆ ದೋಸೆ ಕೂಡ ಮಾಡ್ಕೋಬೋದು. ಈಗ ಇದನ್ನು ಚಲೋ ತಂಗ ಸ್ವಲ್ಪ ಮ್ಯಾಲೆ ಕೆಳಗೆ ಎಣ್ಣೆ ಹಾಕ್ಕೊಳ್ರಿ, ಬೇಕಂದ್ರೆ ತುಪ್ಪ ಬೇಕಾದರೂ ಹಾಕ್ಕೊಳ್ರಿ. ಈಗ ನೋಡಿರಿ ಚಲೋ ತಂಗ ಬೆಂದೈತಲ್ಲ, ಇದನ್ನು ತಿರುಗಿಸಿ ಕೂಡ ನಾನು ಬೇಯಿಸ್ಕೊತೀನಿ. ಯಾಕಂದ್ರೆ ಇದು ಎಲ್ಲ ಹಸಿ ಕಾಳುಗಳನ್ನು ಹಾಕ್ಕೊಂಡಿರ್ತೀವಲ್ಲ ನಾವು, ಅದಕ್ಕೋಸ್ಕರ ಎರಡೂ ಕಡೆಗೂ ನಾವು ಇದನ್ನು ಚಲೋ ತಂಗ ಬೇಯಿಸ್ಕೋಬೇಕು. ನೋಡಿರಿ ಮಸ್ತ್ ಕ್ರಿಸ್ಪಿ ಆದಂಥ ನಮ್ಮ ದೋಸೆ ರೆಡಿ ಆಯ್ತು. ಬಿಸಿ ಬಿಸಿ ಇದ್ದಾಗ ನೀವು ತಿಂದ್ರಿ ಅಂತಂದೆ ಅಂದ್ರೆ ಖಂಡಿತವಾಗ್ಲೂ ನೀವು ಒಂದು ಸಲ ಮಾಡಿದ್ರಿ ಅಂದ್ರೆ ಮತ್ತೆ ಮತ್ತೆ ಮಾಡ್ತೀರಿ ನೋಡ್ರಿ ಈ ದೋಸೆ. ಅಷ್ಟು ರುಚಿಯಾಗಿರ್ತೈತಿ, ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಕೂಡ ಭಾಳನ ಒಳ್ಳೇದಿದು. ಯಾಕಂದ್ರೆ ಎಲ್ಲ ಕಾಳುಗಳು ಸೇರಿರ್ತಾವೆ. ನೀವು ಇದಲ್ದ ವಟಾಣಿ ಕಾಳು ಹಾಕ್ಬೋದು ಇದಕ್ಕೆ, ಮತ್ತು ಹುರುಳಿ ಕಾಳುಗಳನ್ನು ಹಾಕ್ಬೋದು, ಚೆನ್ನಾಗಿ ಕಾಳು ಹಾಕ್ಬೋದು, ಯಾವುದಾದ್ರೂ ಕಾಳುಗಳನ್ನು ಸೇರಿಸಿ ನೀವು ಈ ದೋಸೆಯನ್ನು ಮಾಡ್ಕೋಬೋದು. ನೋಡಿರಿ ಎಷ್ಟು ಮಸ್ತಾಗೈತಿ ನಮ್ಮ ದೋಸೆ ಅಂತೇಳಿ. ಖಂಡಿತವಾಗ್ಲೂ ನಿಮಗೆಲ್ಲ ಈ ದೋಸೆ ಇಷ್ಟ ಆಗುತ್ತೆ, ರುಚಿ ಅಂತೂ ಅದ್ಭುತವಾಗಿರ್ತೈತಿ ನೋಡಿರಿ. ಇದನ್ನು ಒಂದು ಕೊಬ್ಬರಿ ಚಟ್ನಿ ಜೊತೆಗೆ ನೀವು ತಿಂದ್ರಿಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತಿ. ನೋಡಿರಿ ಕಲರ್ ಕೂಡ ಎಷ್ಟು ಚಂದ ಬಂದೈತಲ್ರಿ ದೋಸೆದು. ಖಂಡಿತವಾಗ್ಲೂ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ರೆಸಿಪಿನ ಶೇರ್ ಮಾಡ್ಕೊಳ್ರಿ. ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.